ಹುಬ್ಬಳ್ಳಿಯ ವಿದ್ಯಾನಗರದಲ್ಲಿರುವ ಕುಂಚ ಬ್ರಹ್ಮ ಡಾಕ್ಟರ್ ಎಂ ವಿ ಮಿಣಜಿಗಿ ಆರ್ಟ್ ಗ್ಯಾಲರಿಯಲ್ಲಿ ಇದೇ ಮಾರ್ಚ್ ಎಂಟರಂದು ರಾಜ್ಯ ಮಟ್ಟದ ಮಹಿಳಾ ಕಲಾವಿದರ ಕಲಾಕೃತಿಗಳ ಪ್ರದರ್ಶನ ಜರುಗಿತು. ಈ ಕುರಿತು ನನ್ನ ಚಾನೆಲ್ನಲ್ಲಿ ನಿಮಗಾಗಿ ಮಾಹಿತಿ. ವರ್ಣಸಂಭ್ರಮ ನಾಲ್ಕು ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ಹುಬ್ಬಳ್ಳಿಯಲ್ಲಿ ಅರವತ್ತೊಂದು ಮಹಿಳೆಯರ ಚಿತ್ರಕಲಾ ಪ್ರದರ್ಶನ. ವಿವಿಧ ಮಾಧ್ಯಮದ ಸುಮಾರು ಎರಡು ನೂರು ಕಲಾಕೃತಿಗಳಲ್ಲಿ ನಿಸರ್ಗ ರಮಣೀಯ, ತಾಯಿ ಮಗುವಿನ ಇಟ್ಟುಕೊಂಡು ರಚಿಸಿದ ಕಲಾಕೃತಿಗಳು, ಸ್ತ್ರೀ ಸಂಬಂಧ, ಸ್ತ್ರೀ ಸಂವೇದನೆಯ ರೇಖಾಚಿತ್ರಗಳಲ್ಲದೆ ಇನ್ನಿತರ ವಿಷಯ ವಸ್ತುವನ್ನು ಇಟ್ಟುಕೊಂಡು ರಚಿಸಿದ ಕಲಾಕೃತಿಗಳು ಪ್ರದರ್ಶನಗೊಂಡವು. ಪ್ರಪಂಚದಲ್ಲಿ ಮಹಿಳೆಯು ಪ್ರತಿಯೊಂದು ಕ್ಷೇತ್ರದಲ್ಲಿ ತನ್ನದೇ ಆದ ಬಹುಮುಖ ವ್ಯಕ್ತಿತ್ವವನ್ನು ಕಂಡುಕೊಂಡಿದ್ದಾಳೆ. ಗೃಹಿಣಿಯಾಗಿ, ಉದ್ಯೋಗಸ್ಥಳಾಗಿ, ಸಿನಿಮಾ, ಟಿವಿ, ರಂಗಭೂಮಿ, ವಿಜ್ಞಾನಿ, ಎಂಜಿನಿಯರ್, ವೈದ್ಯಕೀಯ, ರಾಜಕೀಯ, ಉದ್ಯಮ, ಶಿಕ್ಷಣ, ಸುದ್ದಿ ಮಾಧ್ಯಮಗಳಲ್ಲದೆ ಸಾಹಿತ್ಯ, ಕಲೆ, ಸಂಸ್ಕೃತಿ ಕ್ಷೇತ್ರದಲ್ಲಿ ನಾವು ಇಂದು ಅವಳನ್ನು ಕಾಣಬಹುದು. ವರ್ಣ ಸಂಭ್ರಮ ನಾಲ್ಕರ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶ್ರೀ ಮಹೇಶ್ ತೆಂಗಿನಕಾಯಿ ಇನ್ನಿತರ ಗಣ್ಯಮಾನ್ಯರು ಸೇರಿ ಸರ್ವ ವರ್ಣಾತ್ಮಿಕೆ ಪ್ರಶಸ್ತಿಯನ್ನು ಶ್ರೀಮತಿ ಮಂಜುಳಾ ಜಾನೆ ಅವರಿಗೆ ನೀಡಿ ಗೌರವಿಸಿದರು.
ಇವತ್ತು ವಿಶೇಷವಾಗಿ ಮಹಿಳಾ ದಿನಾಚರಣೆ ಅಂಗವಾಗಿ ವರ್ಣ ಸಂಭ್ರಮ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಿರ್ತಕ್ಕಂಥ ನಮ್ಮೆಲ್ಲ ಮೆಳಿಗೆ ಸೋದರ ಬಂಧುಗಳಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಮುಂದಿನ ತೀರ್ಮಾನಗಳಲ್ಲಿ ಇಡೀ ಉತ್ತರ ಕರ್ನಾಟಕಕ್ಕೆ ಒಂದು ಹೆಬ್ಬಾಗಿಲಂತೆ ನಮ್ಮೇನು ಹುಬ್ಳಿ ಅಂತೀವಿ, ಇಲ್ಲಿಂದ ಈ ಕಲೆಯನ್ನು ಪ್ರಸ್ತುತಪಡಿಸ್ತಕ್ಕಂಥ ಕೆಲಸ ಭಾಳ ದೊಡ್ಡ ಮಟ್ಟದಲ್ಲಿ ಆಗಬೇಕು. ಎಲ್ಲ ಕಲಾಕೃತಿ ಮಾಡ್ತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿ ಆಗಲೇ ಅಕಾರ ಹೇಳ್ತಾ ಇದ್ದೆ, ಯಾವ ರೀತಿಯಾಗಿ ನಾವು ಇವತ್ತೊಂದು ಪೇಂಟಿಂಗ್ ಮಾಡ್ಬೇಕಂತಂದ್ರೆ ಸುಮ್ಮನೆ ಅಷ್ಟು ಸರಳ ಆಗಲ್ಲ ಯಾವುದೂ ಕೂಡ ಪೇಂಟಿಂಗ್. ಈಗ ನಮ್ಮ ವಿಶೇಷ ಕಲೆ ಆಸಕ್ತಿ ಅದೆಲ್ಲ ಇದ್ದಾಗ ಮಾತ್ರ ಈ ರೀತಿಯಾದಂಥ ಪೇಂಟಿಂಗ್ಗಳನ್ನು ಮಾಡಲಿಕ್ಕೆ ಸಾಧ್ಯ ಐತಿ. ಒಂದೊಂದು ಸಲ ಅಂತಿರ್ತೇವೆ ನಾವು ಬೇರೆ ಕಡೆ ಹೋದಾಗ, ಇದಕ್ಕೆ ಐವತ್ತು ಲಕ್ಷಕ್ಕೆ ಹೋತು, ಒಂದು ಕೋಟಿಗೆ ಹೋತು, ಎರಡು ಕೋಟಿಗೆ ಹೋತು ಅಂದಾಗ ಏನಪ್ಪ ಏನೈತಿ ಇದ್ರಾಗ ಆ ಪರಿ ಹೊಕ್ಕೈತಿ ಅಂತಂದು ಹೇಳಿದಾಗ, ಈಗ ಅವ್ರು ಹೇಳಿದ್ರಲ್ಲ ಆ ರೀತಿ ಯಾರ ನಾವು ಮನಸ್ಫೂರ್ತಿಯಾಗಿ ಕೊಟ್ಟು ನಾವು ನೋಡ್ತೇವೆ ಆ ಕಲಾಕೃತಿಗಳನ್ನು, ನೋಡಿದಾಗ ಗೊತ್ತಾಗತ್ತೆ ಇದ್ರದ್ದು ವ್ಯಾಲ್ಯೂ ಎಷ್ಟು ಐತಿ ಅಂತಂದೇಳಿ. ಮನುಷ್ಯನ ನಳೆಯಕ್ಕಾಗಲ್ಲ, ಆದ್ರೆ ಮಾಡಿರ್ತಕ್ಕಂಥ ಏನು ಪೇಂಟಿಂಗ್ ಇರುತ್ತೆ ಅದನ್ನು ಭಾಳ ದೊಡ್ಡ ಮಟ್ಟದಲ್ಲಿ ಇವತ್ತು ಆಗ್ತಾ ಇದೆ. ಇವತ್ತು ಎಷ್ಟೋ ಜನರ ಬಾಳನ್ನ ಬೆಳಗಿಸುವಂಥ ಇದರಲ್ಲಿ ಕೂಡ ಇವತ್ತು ಬಹಳ ದೊಡ್ಡ ಯಶಸ್ವಿಯನ್ನು ಸಾಧಿಸಿದ್ದಾರೆ. ಬೇರೆ ಬೇರೆ ನಾವು ಅಂದ್ರೆ ಇವತ್ತು ನಾವು ಡಾಕ್ಟರ್ಸ್, ಇಂಜಿನಿಯರ್ಸ್ ಅನ್ನುವಂಥ ಪಿಡುಗಿನಲ್ಲಿ ಹೊಂಟ್ಬಿಟ್ಟೇವೆ ಎಲ್ಲರೂ, ಬೇರೆ ಏನು ಇಲ್ಲೇ ಇಲ್ಲ ನಮ್ಮ ಜಗತ್ತು ಅನ್ನುವಂಥದ್ದನ್ನು ತಿಳ್ಕೊಂಡೇವೆ. ಆದ್ರೆ ಈ ಕಲಾಕೃತಿಯನ್ನು ಮಾಡಿ ಕೂಡ ಜೀವನ ನಡ್ಸೋಕೆ ಸಾಧ್ಯ ಐತೆ ಅಂತ ತೋರಿಸ್ಕೊಟ್ರೆ ನಮ್ಮ ಕಲಾಕಾರರು ಅನ್ನುವಂಥದ್ದನ್ನು ಅಷ್ಟೇ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೇನೆ.
ವಿಶೇಷವಾಗಿ ನಮ್ಮ ಭಾರತದ ಕಲಾಕೃತಿಗಳನ್ನು ವಿದೇಶದವರು ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಪರ್ಚೇಸ್ ಮಾಡ್ತಕ್ಕಂಥ ದಿವಸಗಳನ್ನು ನಾವು ನೋಡ್ತಾ ಇದ್ದೇವೆ. ಎಲ್ಲೆಲ್ಲಿ ಈ ರೀತಿಯಾದಂಥ ಎಕ್ಸಿಬಿಷನ್ ಸೆಂಟರ್ ಆಗುತ್ತೆ, ಎಕ್ಸಿಬಿಷನ್ ಆದಾಗ ಅನೇಕರು ಬಂದು ದುಡ್ಡು ಕೊಟ್ಟು ತಗೊಂಡು ಹೋಗೋ ಮುಖಾಂತರ ಈ ಕಲೆಯನ್ನು ಉಳಿಸಿ ಬೆಳೆಸುವಂಥ ನಿಟ್ಟಿನಲ್ಲಿ ಬಹಳ ಪ್ರಾಮುಖ್ಯತೆಯನ್ನು ಇವತ್ತು ನಾವು ವಹಿಸುವಂಥದ್ದು ನೋಡಿದ್ದೇವೆ. ಇವತ್ತು ವಿಶೇಷವಾಗಿ ಮಹಿಳಾ ದಿನಾಚರಣೆ, ಆದರೆ ನಮ್ಮ ದೇಶಕ್ಕೆ ಏನು ಹೊಸದಲ್ಲ ಮಹಿಳಾ ದಿನಾಚರಣೆ ಅನ್ನುವಂಥದ್ದನ್ನು. ಇದು ವಿಶ್ವದಲ್ಲಿ ಇವತ್ತು ಪಾಶ್ಚಾತ್ಯ ಸಂಸ್ಕೃತಿ ಒಳಗೆ ಒಂದು ಡೇ ಅಂತಂದು ಹೇಳ್ತಾರೆ. ಆದರೆ ನಮ್ಮ ದೇಶದ ಸಂಸ್ಕೃತಿ ಅಂದ್ರೆ ಪ್ರತಿನಿತ್ಯ ಮಹಿಳೆಯರ ದಿನಾಚರಣೆ ನಾವು ಆಚರಣೆ ಮಾಡ್ತೇವೆ. ಇವತ್ತು ಮಕ್ಕಳಾದವರು ಹೊರಗೆ ಹೋಗ್ಬೇಕಂದ್ರೆ ತಂದೆ ತಾಯಿ ಪಾದಕ್ಕೆ ನಮಸ್ಕಾರ ಮಾಡಿ ಹೋಗ್ತಾರ, ಹೆಂಡತಿದಕ್ಕೆ ಗಂಡನ ಪಾದಕ್ಕೆ ನಮಸ್ಕಾರ ಮಾಡಿ ಹೊರಗೆ ಹೋಗ್ತಾರ. ಇದು ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಂಥ ನಿಟ್ಟಿನಲ್ಲಿ ಆಗುತ್ತೆ. ಕೆಲವೊಂದ್ಸಲ ನಾವು ಒಂದು ಸ್ವಲ್ಪ ಪಾಶ್ಚಾತ್ಯ ಸಂಸ್ಕೃತಿಗೆ ಮಾರು ಹೋಗುವಂಥ ಪ್ರಯತ್ನಗಳಾಗ್ತಾವೆ. ಆದರೆ ನಮ್ಮ ದೇಶದಲ್ಲಿ ಇವತ್ತು ಇಡೀ ಜಗತ್ತಿನ ಒಂದು ಯೋಚನೆಯನ್ನು ಮಾಡಿದಾಗ ಮಹಿಳೆಯರಿಗೆ ಅತ್ಯಂತ ಹೆಚ್ಚಿನ ಸ್ಥಾನಮಾನ ಕೊಟ್ಟಿರ್ತಕ್ಕಂಥದ್ದು, ಮಹಿಳೆಯರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರೋತ್ಸಾಹ ಕೊಟ್ಟಿರ್ತಕ್ಕಂಥ ಜಗತ್ತಿನಲ್ಲಿ ಯಾವುದಾದ್ರೂ ದೇಶ ಇದ್ರೆ ಅದು ಭಾರತ ಅನ್ನುವಂಥದ್ದನ್ನು ಅಷ್ಟೇ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆಪಡ್ತೀನಿ. ನಮ್ಮ ದೇಶದಾಗ ಹೆಂಗಾಗೈತೆ ಅಂತಂದ್ರೆ ಏನಿದ್ರು ಮಹಿಳೆಯರದು ಅನ್ನುವಂಥದ್ದನ್ನು ಆಗ್ಬಿಟ್ಟೈತಿ. ಇವತ್ತು ಹಬ್ಬ ಹರಿದಿನಗಳಂತ ತೋರಿ, ಹುಣ್ಣಿಮೆ ಅಮಾವಾಸ್ಯೆಯಿಂದ ಹಿಡ್ಕೊಂಡು ದೀಪಾವಳಿ ಮಟ್ಟ ಎಲ್ಲ ನಿಮ್ಮ ಒಂದು ಹಬ್ಬನೂ ಗಂಡ್ಮಕ್ಳಿಗೆ ಒಂದೇ ಒಂದು ಹಬ್ಬ, ಅದನ್ನು ನಾವು ಅದನ್ನು ಉಳಿಸಿ ಬೆಳೆಸಾಕತ್ತೀವಿ ಈಗ. ಇಲ್ಲಾಂದ್ರೆ ಇದನ್ನು ಇವ್ರು ಕಸ್ಕೊಂತಾರ ತಡಿ ಮತ್ತಂತ ಹೇಳಿ. ಹಾಂ, ಹೋಳಿ ಹುಣ್ಣಿಮೆ ಒಂದು ನಮ್ಗೆ ಕೊಟ್ಟಿರಿ, ಉಳಿದಿದ್ದ ಹಬ್ಬ ಎಲ್ಲ ನಿಮ್ಗೆ ಅದಾವ. ಈ ಯುಗಾದಿ ಹಿಡೀರಿ, ಸಂಕ್ರಮಣ ಹಿಡ್ಕೊರಿ, ಎಲ್ಲ ಹಬ್ಬ ಮಹಿಳೆಯರು ಮಹಿಳೆಯರು ಮಹಿಳೆಯರು. ಒಂದು ಒಂದು ಐತಿ ನಮ್ಗೆ ಇರುದಷ್ಟ. ನದಿಗಳ ಹೆಸರು ತಗೋರಿ ನೀವು, ಜಗತ್ತಿನಿಂದ ಯಾವ್ದಾರ ದೇಶದ ತಗೊಳ್ರಿ, ನಮ್ಮ ದೇಶದ ನದಿ ಒಬ್ಬರು ಗಂಡ್ಮಕ್ಳ ಹೆಸರು ಇದ್ದಿದ್ದು ನೋಡಿ, ಎಲ್ಲ ಹೆಣ್ಮಕ್ಳ ಹೆಸರು ಇದ್ದಿದ್ದು ನದಿಗಳನ್ನ ಅದಾವ. ಇವತ್ತು ಈ ಭಾರತ ದೇಶದ ಇಡೀ ಚುಕ್ಕಾಣಿ ಯಾರಿಗೆ ಆಗೈತೆ? ನಾವೆಲ್ಲ ನರೇಂದ್ರ ಮೋದಿ ಅಂತ ಇದ್ದೇವೆ. ಆದ್ರೆ ನಡೆಸೋರು ಯಾರು? ನಿರ್ಮಲಾ ಸೀತಾರಾಮನ ನಡೆಸ್ತಾರ. ಫೈನಾನ್ಸ್ ಮಿನಿಸ್ಟರ್ ಇವತ್ತು ಈ ದೇಶದ ಅವರ ಅದಾರ. ಅವ್ರು ಏನು ಹಾಕಿ ಕೊಡ್ತಾರಲ್ಲ ಅದೇ ಪ್ರೊಸೆಸ್ ಇವತ್ತು ಕೆಳಗಡೆ ಹೋಗುವಂಥದ್ದು ಆಗುತ್ತೆ. ಇವತ್ತು ಮಹಿಳೆಯರಿಗೆ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನ ಕೊಡತಕ್ಕಂಥ ಹನ್ನೆರಡನೇ ಶತಮಾನದಲ್ಲಿ ಜಗಜ್ಯೋತಿ ಬಸವೇಶ್ವರ ಮಾಡಿದ್ರು. ಇವತ್ತು ಭೂಮಿಯಿಂದ ಹಿಡ್ಕೊಂಡು ಬಾಹ್ಯಾಕಾಶದ ತಗೊಳ್ರಿ, ಎಲ್ಲ ನಿಟ್ಟಿನಲ್ಲಿ ಇವತ್ತು ಮಹಿಳೆಯರು ಒಂದು ಅದ್ಭುತ ಸಾಧನೆಯನ್ನು ಮಾಡುವಂಥದ್ದು ಆಗ್ತಾ ಇದೆ. ಮೊದಲಿತ್ತು ಹೆಣ್ಣೊಂದು ಕಲಿತರೆ ಶಾಲೆಯನ್ನು ತೆರೆದಂತೆ ಅಂತಕ್ಕಂಥದ್ದನ್ನು ನಾಲ್ನುಡಿ ನಾವು ಕೇಳಿದ್ವಿ. ಬಹುಶಃ ಇವತ್ತು ಎಜುಕೇಷನ್ನಲ್ಲಿ ನನ್ಗಿಂತ ಚೆನ್ನಾಗಿ, ಅಂದರೆ ಗಂಡು ಮಕ್ಕಳಿಗಿಂತ ಚೆನ್ನಾಗಿ ಮಹಿಳೆಯರು ಓದುವಂಥದ್ದು ಅಷ್ಟಲ್ಲ. ಇದು ನೋಡ್ರಿ, ಯಾವುದೇ ಒಬ್ಬ ಪುರುಷರ ಯಶಸ್ವಿ ಆಗೈತೆ ಅಂತಂದ್ರೆ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಹಿಂದೆ ಒಬ್ಬ ಮಹಿಳೆ ಇದ್ದೇ ಇರ್ತಾರೆ. ಅದರ್ವೈಸ್ ನಾವು ಯಾರೂ ಸಕ್ಸಸ್ ಆಗಕ್ಕೆ ಸಾಧ್ಯ ಇಲ್ಲ. ಮೊದಲು ಮನೆಯಲ್ಲಿರುವಂಥ ಮಹಿಳೆ ಇವತ್ತು ಎಲ್ಲ ಕೆಲಸದಲ್ಲಿ ಬ್ಯಾಂಕಿಂಗ್ ಕ್ಷೇತ್ರ ಇರಲಿ, ಸ್ಪೋರ್ಟ್ಸ್ ಕ್ಷೇತ್ರ ಇರಲಿ, ಪೊಲಿಟಿಕಲ್ ಫೀಲ್ಡ್ ಇರಲಿ, ಈ ರೀತಿ ಹಲವಾರು ಕ್ಷೇತ್ರಗಳಲ್ಲಿ ಇವತ್ತು ಮಾಡುವಂಥದ್ದಾಗಿದೆ. ವಿಶೇಷವಾಗಿ ಈ ರೀತಿಯಾದಂಥ ಕಲಾಕೃತಿಗಳನ್ನು ಮಾಡಿಸ್ಬೇಕಂದಾಗ ಗಂಡ್ಮಕ್ಳು ಮಾಡ್ತಾರೆ ಇಲ್ಲ ಅಂತ ಸಾಕಷ್ಟು ಕಡೆ ಮಾಡೋರು ನಮ್ಮಲ್ಲಿ ಇಲ್ಲಿರ್ತಕ್ಕಂಥ ಟೀಮ್ನವ್ರು ಇದ್ದಾರೆ. ಆದ್ರೆ ವಿಶೇಷವಾಗಿ ಮಹಿಳೆಯರು ಕೊಟ್ಟಾಗ ಅವ್ರು ಬಿಡಿಸ್ತಕ್ಕಂಥ ಚಿತ್ರಣ ಏನಿರುತ್ತಲ್ಲ, ಅಂದ್ರೆ ಮನಸ್ಫೂರ್ತಿಯಾಗಿ ಅವ್ರು ನೀವು ಹೋಗ್ರಿ ಆ ಚಿತ್ರ ಬಿಡಿಸೋರ್ ಕಡೆ ನಾವು ಹೋಗಿ ನೋಡಿದ್ರೆ ನಾವು ಏನೋ ಮಾತಾಡಿದ್ರೆ ಸದ್ಯಕ್ಕೆ ಅವ್ರು ನಮ್ಗೆ ನೋಡಿದ್ರು ಇಲ್ಲ ಸದ್ಯಕ್ಕೆ ನಮ್ಗೆ ಕೇಳಂಗಿಲ್ಲ, ಅಷ್ಟು ಮಗ್ನ ಆಗಿರ್ತಾರೆ ಆ ಚಿತ್ರ ಬಿಡಿಸುವಂಥ ನಿಟ್ಟಿನಲ್ಲಿ. ಅಂದ್ರೆ ಒಂದು ಕಾನ್ಸೆಪ್ಟ್ ಅಂತಕ್ಕಂಥ ತಲೆಗೆ ಇಟ್ಕೊಂಡು ಬಿಡ್ಸಕ್ಕೆ ಪ್ರಾರಂಭ ಮಾಡಿದ್ರೆ ಅಂತಂದ್ರೆ ಆಜು ಬಾಜು ಬಂದವರು ಏನು ಕೇಳ್ಯಾರ, ಏನು ಮಾಡ್ಯಾರ, ಊಟ ಮಾಡಿದ್ರೆ, ಚಾ ಕುಡಿದ್ರೆ ಕೇಳುವುದಿಲ್ಲ. ಆದ್ರೆ ಅದನ್ನು ಬಿಡಿಸೋದ್ರಲ್ಲಿ ಅಷ್ಟು ನಿಸ್ಸೀಮರಾಗುವಂಥದ್ದಾಗುತ್ತೆ. ಕೊನೆಗೆ ಚಿತ್ರಣ ಬಂದ ಮೇಲೆ ಗೊತ್ತಾಗುತ್ತೆ ಇದಕ್ಕೆ ಎಷ್ಟು ವ್ಯಾಲ್ಯೂ ಇದೆ ಅಂತಕ್ಕಂಥದ್ದನ್ನು ನೋಡಿದಾಗ.
ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಉಪಮಹಾಪೌರರಾದ ಶ್ರೀಮತಿ ದುರ್ಗಮ್ಮ ಶಶಿಕಾಂತ್ ಬಿಜವಾಡ್ ಅವರು ಎಲ್ಲ ಮಹಿಳಾ ಕಲಾವಿದೆಯರಿಗೆ ಅಭಿನಂದನಾ ಪತ್ರವನ್ನು ಸಲ್ಲಿಸಿ ಗೌರವಿಸಿದರು. ಕಲಾಕ್ಷೇತ್ರದ ಕಲೆ, ಛಾಯಾಚಿತ್ರದಲ್ಲೂ ರೂಪದರ್ಶಿಯಾಗಿ ಹಿಂದಿನಿಂದಲೂ ತನ್ನ ಸ್ಥಾನಮಾನ ಉಳಿಸಿಕೊಂಡಿರುವ ಮಹಿಳೆ ಕಲೆಗೆ ಹಾಗೂ ಕಲಾವಿದರಿಗೆ ಹೆಚ್ಚು ಪ್ರೇರಣೆಯಾಗಿದ್ದಾಳೆ ಎಂದು ಕಲಾವಿದರ ಕಲಾಕೃತಿಗಳನ್ನು ವೀಕ್ಷಿಸಿದಾಗ ನಮಗೆ ತಿಳಿದುಬರುತ್ತದೆ. ವಿವಿಧ ಮಾಧ್ಯಮ, ವಿವಿಧ ಶೈಲಿಯಲ್ಲಿ ಕಲಾಕೃತಿಗಳನ್ನು ಪ್ರದರ್ಶಿಸಿದ ಕಲಾವಿದರು ಒಟ್ಟಾರೆ ಸ್ತ್ರೀ ಸಂವೇದನೆಗೆ ಹೆಚ್ಚಿನ ಆದ್ಯತೆ ನೀಡಿದ್ದಾರೆ ಎಂದರೆ ತಪ್ಪಾಗಲಾರದು.
ಕಳೆದು ಹೋದುದಕ್ಕೆ ಕೊರಗಬೇಡು, ಉಳಿದಿದೆ ಎಷ್ಟೋ ಹರುಷ ಪಡೋ.